ಅಣ್ಣ ತಮ್ಮ ಚಾ ಮಾಡಂದ್ರಿ ನನಗ. ಚಾ ಮಾಡಾಕ್ ಇಟ್ಟಿನಿ, ಎಲ್ಲೇ ಹೊರಗ್ ಹೋಗ್ಯಾರ. ನಂದರೆ ಕೆಲಸ ರಗಡ್ ಐತಿ, ತುಂಬ್ಯಾದ ಕೆಲಸ, ಅಡ್ಗಿ ಮಾಡ್ಬೇಕು, ಹೊಲದಾಗ ಇನ್ನ ಆಳ್ವ ಬಂದಾವ ಇಲ್ಲ ಅದನ್ನ ನೋಡ್ಬೇಕು. ಏನವ ನನಗ ನಾವ್ ಒಬ್ಬಾಕೆ ಆಗಿ ರಗಡ್ ರಗಡ್ ಆಗೈತಿ ನೋಡುವ ನನಗ. ದಗದ ಮಾಡ್ಲಾ.
ಗಂಗು ಸೊಸೆ ಒಬ್ಬಾಕನೇ ಆಗ್ಯಾಳ, ಎಷ್ಟ್ ಮಾಡ್ಬೇಕು ಕೆಲ್ಸ ಆಕಿ. ಗಂಗು, ಗಂಗು, ಒಂದ್ ಕಪ್ ಚಾ ಮಾಡ್ಕೊಂಡ್ ಬಾರವ್ವ.
ಮಾಮಾರಿ. ಸರಿ ಮಾಮಾರಿ.
ಏನು ಹೊಲ್ದಾಗ ಕೆಲ್ಸ ಮಾಡಿ ಮಾಡಿ ಬಾಳ ದನವಾಟ ಆಗ್ಯದ.
ಹೌದು ಮಾಮಾರಿ, ಮಳಿ ಒಂದ್ ಆಡಕತ್ತದ್ರಿ ಬರೇ. ಹೊಲ್ದಾಗ ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ಒಟ್ಟ ತಿಳಿಯಲಾಗೈತಿ. ಆಳ್ವ ಬಂದಾವ ಅಂದ್ರಿ ಮಾಮಾರಿ?
ಬಂದಾವ, ಆಳ್ಗಳು ಬಂದಾವು.
ಸರಿ.
ಎಲ್ಲಾ ಹೇಳಿ ಮಾಡಿ ಬಂದೀನಿ.
ಹೌದ್ರಿ? ಹಚ್ಚಿ ಬಂದಿರಿ ಏನ್ರಿ ಅವ್ರಿಗೆ ಕೆಲ್ಸಕ್ಕೆ?
ಹಚ್ಚಿ ಬಂದಿನಿ, ಹಚ್ಚಿ ಬಂದಿನಿ.
ಆಯ್ತ್ ತಗೋರಿ, ಇವ್ರು ಹೊರಗ್ ಹೋಗ್ಯಾರ, ಇನ್ನ ಬಂದಿಲ್ಲ. ಚಾ ಕುಡು ಅಂದ್ರು ಎಲ್ಲಿ ಹೋಗ್ಯಾರ ಒಟ್ಟ ಕಾಣವಲ್ರಿ ಇಬ್ರು.
ಯಾಕೋ ಎಷ್ಟೊತ್ತ ಹೋಗ್ಯಾವ್ರು?
ಏನೋ ರೀ, ಏನ್ ಅಣ್ಣ ತಮ್ಮ ಇಬ್ರು ಏನ್ ಮಾತು ಇರ್ಬೇಕು, ಹೋಗಿರ್ಬೇಕು ಹೊರಗ. ನೋಡ್ತೀನಿ ನಾನು.
ನಿಂದ ಚಾವ?
ನಾ ಕುಡಿತೀನಿ, ನೀವು ಕುಡೀರಿ ಮಾಮ.
ನೀರ್ ಹೋಗ್ಬಂದ ಸರಿ ಕಡೆವ.
ಹೊಲ ಎಲ್ಲ
ಚಲೋ ಬಂದಪ್ಪ, ಬೆಳೆ ಚಲೋ ಬಂದ ಈ ಸತಿ.
ಹಾಂ.
ಬಾ, ಬಾ.
ಅಪ್ಪನು ಇಲ್ಲೇ ಕೂತಾನ.
ಕೂತಾನ? ನೀ ಅನ್ಕೊಂಡ್ರಲ್ಲಿ. ಯಪ್ಪ, ಊಟ ಮಾಡ್ತಿರ್ಲಿ?
ಊಟ ಇನ್ನ ಮಾಡಿಲ್ಪ. ಅದೇ ನೀವು ಬರ್ಲತ್ತ ಅನ್ಸಿ ಕೂತೀನಿ. ಬಂದ್ರಿ ನೀ ಕೂಡಿ ಎಲ್ಲ ಕೂಡಿಸಿ ಊಟ ಮಾಡೋಣ. ಚಾ ಈಗ ಕುಡ್ದೆ.
ಹೌದಾ?
ಅಪ್ಪ, ನಂದು ಪರ್ಸೆಂಟೇಜ್ ಭಾಳ ಚಲೋ ಐತಪ್ಪ. ಏ, ಬೇಷ್ ಆಯ್ತು ಹೇಳಪ್ಪ, ಚಲೋ ಆಯ್ತು. ನೀವೊಬ್ಬರು ಶಾನೆ ಆಗ.
ಮುಂದೆ ಅವ್ರಿಗೆ ಅದಕ್ಕೆ ಮುಂದೆ
ಮುಂದೆ ಆಶೀರ್ವಾದಪ್ಪ ನಾವು.
ಅದಕ್ಕೆ ಮುಂದೆ ಕಾಲೇಜ್ ಕದ ಹಚ್ಚೋಣ ಅಂತ ಹೇಳಿ ಮಾಡಕತ್ತೇವು.
ಹಚ್ಚೋಣಪ್ಪ. ನೀರೇ ಕಲೀಲ ಮತ್ತು ಅವನಪ್ಪ.
ಅವ ಕಲೀಲ ಅದಕ್ಕ.
ಶಾನೆ ಆಗಲಿಲ್ಲ. ಹೌದು, ಅವನೊಬ್ಬರು ಮುಂದೆ ಅಲ್ಲಿ ಮತ್ತೇನ್ ಮಾಡೋದು?
ಏ, ಈಕಿನ ಚಾ ತೊಂಬ ತಮ್ಮಗ ನನಗ.
ಹಾ, ಬಂದೆ ರೀ.
ತಗೋ, ಕುಡಿ ಚಾ. ನೀವಪ್ಪ? ಆಗ್ಯದಪ್ಪ, ಕುಡ್ದ ಕೂತೀನಿ. ನೆನ್ಸೋದಕ್ಕೆ ನೀವೇ ಬಂದ್ರಿ. ಮತ್ತೇನಪ್ಪ, ಎಲ್ಲ ಬಗೆಹರ್ಸ್ಕೊಂಡ್ ಬಂದೆ ಅದನ್ನ?
ಎಲ್ಲ ಹೊಲ್ದಾಗಿನ ಕೆಲಸ ಎಲ್ಲ ಬಗೆಹರ್ದದ. ಮನ್ಯಾಗೆ ನೀರು ಬಿಟ್ಟಿನಿ ಸರಿಗೆಲ್ಲ. ಈಗ ಮತ್ತೆ ಎರಡಕ್ಕೆ ಕರೆಂಟ್ ಹೋಗ್ತಾವ ಈಗ. ಕರೆಂಟ್ ಹೋಗ್ಕೊ, ಅದಕ್ಕೆ ಈಗ ಚಾಲು ಮಾಡಿಟ್ಕೊಂಡು ಮೋಟ್ರ್.
ಈ ಮುಂದಿನ ವಾರ ಮತ್ತೆ ಚೇಂಜ್ ಮಾಡ್ತಾನೆ ಕರೆಂಟ್?
ಹ್ಞೂ, ಈ ಸತಿ ಮುಂದಿನ ವರ್ಷ ಏನಾಕತ್ತದ. ಮತ್ತೆ ರಾತ್ರಿ ಬರ್ತೈತಿ.
2 ಗಂಟೆದಿಂದ.
ಹ್ಞೂ.
ರಾತ್ರಿ.
ಹ್ಞೂ, ರಾತ್ರಿ.
ಹೈರಾಣ ಆಗ್ಲತ್ತದ.
ಏನ್ ಮಾಡ್ಬೇಕು?
ಹೇಳಪ್ಪ, ನಡಿದಲ್ಲಪ್ಪ. ಹೊಲ ಮನಿ.
ಏನ ಹಿಂಗಾತ್ಲೆ ಕರೆಂಟ್ ಹಾಕೋದು ಮಾಡತ್ತಾರ.
ಮಾಡಕತ್ತಾರ.
ಬೆಳಿಗ್ಗೆ ಸರಿಯಾಗಿ ಒಳಗೆ ಮಳೆಗಾಲದಿಂದ ಸರಿಯಾಗಿ ಹೆರಣ ಆಗ್ತದೆ. ನೀನೇ ಹೆಂಗ ಸರಿಯಾಗಿ?
ಇರ್ಲಿ ಇರ್ಲಿ, ಸತಿ ಅದೊಂದು ಹೈರಾಣ ಅದ ಅಂದ್ರೆ ಬೆಳಿ ಚಲೋ ಬತ್ತಂದ್ರ ಮತ್ತ ಯಾಕ ತಮ್ಮಂದು ಸಾಲಿ ಮುಗೀತು, ಮತ್ತ ದೊಡ್ಡ ಸಾಲಿಗೆ ಹಾಕ್ತೀನಿ ಅಂದ್ರ ಖರ್ಚು ಬರ್ತೈತೆ. ಅವ ಹೇಳ್ಕೊಳದಾಗ ನಾವ ಯಾಕ ಅಂಜಾಗ್ ಮಾಡಕತ್ತಾನ. ಅವ್ನ್ ಹೇಳಿ ಚಲೋ ಕಾಲೇಜ್ ಯಾಕ ನಮ್ಗಂದ್ರ ಚಂತನ ಬರ ಹೊಲ ಮನಿ ಆಯ್ತು. ಅವ ಚಂದ ಕಾಲೇಜ್ ಕಲ್ತಂದ್ರ ಮುಂದ್ ನಮ್ಗೊಂದಿಟ್ಟು ಆರಾಮ್ ಇರ್ತಾನ ಅವ.
ಅಪ್ಪ ಅಮ್ಮನ ಮುಂದೆ ಹೇಳಕ್ಕಾಗಿಲ್ಲ, ವೈನಿ ಮುಂದೆ ಹೇಳ್ಬೇಕು. ವೈನಿ ಚಲೋ ಅದಾಳ, ವೈನಿ ಹೇಳ್ಬೇಕು. ಅಪ್ಪ ನನ್ನ ಕಷ್ಟ ನೋಡಿ ನನಗೆ ಸಹಿಸಕ್ಕಾಗಲ್ಲೈತಿ. ಯಾವ್ದಾರ ಚಲೋ ಕಾಲೇಜ್ ಹಚ್ಚಿ ಇದು ನೌಕರಿ ತೊಗೊಂಡ್ ಕೇಸಿಂದ ಅವ್ರಿಗೆ ಮನ್ಯಾಗ ಕುಂಡ್ರಿಸಿ ನೋಡ್ಕೋಬೇಕನ್ನೋ ಆಸೆ ಐತಿ ನನಗೆ. ಯಾವ್ದಾರ ದೊಡ್ಡ ಕಾಲೇಜ್ ಹಚ್ಚೇಬೇಕು ವೈನ್ಯರ.
ಹೇಳಪ್ಪ.
ನಾನು ಬೆಂಗಳೂರು ಕಾಲೇಜ್ ಹಚ್ಬೇಕಂತ ಮಾಡೀನಿ ರೀ.
ಹೌದಾಪ?
ನಿಮ್ಮ ಕಷ್ಟ ಎಲ್ಲಾರ್ದು ನೋಡಕ್ಕೆ ಆಗಲಾಗಿತ್ತು ನಮ್ಮ ಕೈಲಿ. ಯಾವ್ದಾದ್ರು ದೊಡ್ಡ ಕಾಲೇಜ್ ಹಚ್ಚಿ ಹೆಸರು.
ಹೌದಪ್ಪ, ಹೌದ್, ನನಗೂ ಅನ್ಸಾಕತ್ತಿತ್ತು. ಮಾರ್ಕಸ್ ಚಲೋ ಬಂದಾವತ್ ನಿಮ್ಮ ಅಣ್ಣ ಹೇಳ್ದ ನನಗ. ಎಲ್ಲಾರೆ ಬೆಂಗಳೂರಿನಾಗ ಚಲೋ ಚಲೋ ಕಾಲೇಜ್ ಇರ್ತಾವ, ದೊಡ್ಡ ದೊಡ್ಡ, ಹಚ್ಚಿ ನೀವ್ ಒಬ್ಬರೇ ಶಾನೆ ಆಲಿ.
ಇಲ್ರಿ, ಅಪ್ಪನ ಕಷ್ಟ ಪಡೋದು ನನಗೆ ಸಹಿಸಕ್ ಆಗಲಾಗೈತ್ರಿ. ಅದಕ್ಕೆ ನನಗೂ ನಿಮ್ ಕೂಡಿಸಿ ಚಂದ ನೋಡ್ಕೋಬೇಕಂತ ನನಗೂ ಆಸೆ ಐತ್ರಿ.
ಆಯ್ತಳಪ್ಪ, ನಾ ನಿಮ್ಮ ಅಣ್ಣನ ಕೂಡ ಮಾತಾಡ್ತೀನಿ, ಮಾತಾಡಿ ಹೇಳ್ತೀನಿ.
ಅವ್ರ ಮುಂದೆ ಹೇಳಕ್ ಆಗಲ್ಲ ಐತ್ರಿ, ಧೈರ್ಯ ಸಾಲಲ್ತ್ರಿ.
ನನಗೂ ಗೊತ್ತಾಗೈತಿ. ನಾ ನಿಮ್ಮ ಅಣ್ಣನ ಕೂಡ ಮಾತಾಡ್ತೀನಿ, ಮಾತಾಡಿ ಹೇಳ್ತೀನತ್ತ. ಹೋಗಾಕತ್ ನೀ ಏನ್ ಯಾಕ ಹೋಲ್ದಾಕ.
ನಾ ನಾಳೆಗೆ ಎಷ್ಟೊತ್ತಿದ್ರು ಹೋಗೇಬೇಕ್ರಿ, ನಾ ಹಚ್ಚೇಬೇಕ್ರಿ ಹೆಸರು.
ನಾ ಕಳಿಸ್ತೀನಿ. ಹಾ, ನೀ ನಡಿ, ನಾ ನಿಮ್ಮ ಅಣ್ಣನ ಕೂಡ ಮಾತಾಡಿ ಏನನ್ನು ಹೇಳ್ತೀನಿ.
ಆಯ್ತ್ರಿ.
ಯಪ್ಪ, ತಮ್ಮ ಹತ್ರ ಭಾಳ ಶಾಣೆ ಅದಾನ. ಸಾಲ್ಯಾಗು ಭಾಳ ಶಾಣೆ ಆಗ್ಯಾನ. ಮೊನ್ನೆ ಪರ್ಸೆಂಟೇಜ್ ಚಲೋ ಮಾಡ್ಯಾನ. ಅವನಿಗೆ ಸುಮ್ಮ ಆ ಕಡೆ ದೊಡ್ಡ ಊರದಲ್ಲ ಬೆಂಗಳೂರು ಸೈಡ್ ಚಲೋ ಸಾಲಿಗೆ ಹಾಕ್ಬೇಕನ್ನತ್ತೀನಿ ಕಾಲೇಜ್ಗೆ. ನಿನಗೆ ಹೆಂಗೆ ಅನ್ಸ್ತತಿ?
ಅಲ್ಲಪ್ಪ, ಅಷ್ಟು ರೊಕ್ಕ ಎಲ್ಲಿ ನಮ್ಮ ಬಳಿಗೆ ಬರ್ತದ? ಇಲ್ಲೇ ಒಂದು ಬಿಜಾಪುರ್ನಾಗ ಎಲ್ರಿ ಯಾರು ಕಾಲೇಜ್, ದುನಿಯಾ ಕಾಲೇಜ್ ಅದಾವ.
ಯಪ್ಪ, ಬಿಜಾಪುರ್ನಾಗ ಕಾಲೇಜ್ ಅದಾವು, ಆದ್ರೆ ಏನಿದೆಪ್ಪ, ಇಲ್ಲಿ ಅಷ್ಟ್ ಚಲೋ ಇಲ್ಲಪ್ಪ. ಅಲ್ಲಿ ಏನೋ ಭಾಳ ಚಲೋ ಐತಂದ್ರ. ಮೊನ್ನೆ ನಮ್ಮ ಅಲ್ಲಿ ಇದ್ರ ಕಟ್ಟ್ಯಾಕ ಕೂತಾಕರ ನಮ್ಮ ಸಂಗಣ್ಣ ಹೇಳ್ಯಾನ ಮೊನ್ನೆ ರೀ. ಏನಂದ, ಇಲ್ಲ ಅಲ್ಲಿ ಅವ್ರ ಅಣ್ಣನ ಮಗ ಅದನಲ್ಲ ಅವ ವಿಶಾಲ.
ವಿಶಾಲ್.
ವಿಶಾಲ್ಗೆ ಅಲ್ಲೇ ಹಾಕ್ಯಾರಂತ. ಸುಮ್ ನಮ್ಮ ತಮ್ಮಗ ಹಾಕಿದೇವು ಅಂದ್ರೆ ಶಾಣೆ ಹಾಕನ, ಸುಮ್ ನಮ್ಮೂರು ಮುಂದೆ ಆಸರ ಹಾಕನಪ್ಪ.
ಈಗಿನ ವಾತಾವರಣ ಭಾಳ ಸುಮಾರು ಅದಾವು. ಇಲ್ಲೇ ಬಿಜಾರ್ಕ ಹಚ್ಚಿದ್ರೆ ಮಾಡಿದ್ರೆ ಕಣ್ ಮುಂದೆ ಹಾಕಿತ್ತು ಮಾಡ್ತಿತ್ತು. ಈಗಿನ ವಾತಾವರಣ ಹೆಂಗ್ ನಡೆದದ, ಹೆಂಗಿಲ್ಲ ಗೊತ್ತಿಲ್ಲ.
ಇಲ್ಲಪ್ಪ, ಅದು ವಾತಾವರಣ ಹೆಂಗ್ರಿ ಇಲ್ಲಪ್ಪ. ಯಾಕಳು ತಮ್ಮ ಶಾಣೆ ಅದಾನ. ಇಲ್ಲಿ ಬಿಜಾಪುರ್ನಾಗ ನಾವೆಲ್ಲ ನೋಡೇವು, ಸುಮ್ಮ ನಮ್ಮ ಕಷ್ಟ ನೋಡ್ಯಾವ, ಮತ್ತೆ ಅಲ್ಲಿ ಓದೋದು ಕಮ್ಮಿ ಆಕೈತಿ.
ವಿನೋದನ್ ಬಗ್ಗೆ ಮಾತಾಡತ್ತಿಲ್ಲನ್ರಿ ನೀವು?
ಹ್ಞೂ.
ಹ್ಞೂ.
ಅದೇ ಈಗ ಅಲ್ಲಿ ಹಿಂದ ಅರ್ಬಿ ಒಣಗಾಕತ್ತಿದ್ದೇನ, ಬಂದ್ ಅಂದವ ನನಗ. ಅವನಿಗೆ ಚಲೋ ಸಾಲಿ ಕಲ್ಸ್ಯೋ ನಾವ್ ಈಗ ಇಲ್ಲಿ ಹೆಂಗೂ ಚಲೋ ಮಾರ್ಕಸು ತಗೊಂಡಾನ, ಅದಕ್ಕ ಬ್ಯಾರೆ ಊರಿಗೆ ಕಲಿಲಾಕ ಹೋಗ್ಬೇಕ ಅನ್ನಕತ್ತಾನವ. ಅದಕ್ಕ
ಹಂಗಲ್ವಾ, ಅಷ್ಟು ದುಡ್ಡು ಬೇಕಲ್ವಾ ನೋಡಿ.
ಯಪ್ಪ, ಈ ಸತಿ ರಾಶಿ ಆಕೈತಿ. ಸತಿ ರಾಶಿ ಆಗ ನಾವು ಕೊಟ್ಟು ಬಿಡುನು, ಅವನಕಿಂತ ಹೆಚ್ಚಿನ.
ಈಗ ನೀವು ರೊಕ್ಕದ ವಿಚಾರ ಮಾಡ್ಬ್ಯಾಡ್ರಿ. ಅವ ಸಾಲಿ ಕಲಿತು ಚಲೋ ನೌಕರಿ ಮಾಡಾಕತ್ನಂದ್ರ ಇಂಥವ್ ದುಪ್ಪಟ್ ಗಳಿಸ್ತಾನ್ರಿ. ಈಗ ನಾವು ಹೊಲ ಮನಿ ಹೊಲ ಮನಿ ಅಂದ್ರ ಆ ಹುಡುಗನ್ ಸಾಲಿ ಕಲ್ಸಿದ್ ವೇಸ್ಟ್ ಆಗ್ತದ್ರಿ ನಾವು.
ಆಯ್ತು, ನಿಮ್ಮ ಆಸೆ ಇದ್ದಂಟ ಆಜ.
ಅವ್ನಿಗೆ ಕಲಿಸಿ ನಾವು ಚಂದ ನೋಡೋಣ. ನಾವಂತೂ ಕಲೀಲಿಲ್ಲ, ನನ್ನ ಹತ್ರ ಇದ್ರಾಗ ಹೋಯ್ತಾನ ಜೀವನ.
ಆಯ್ತಪ್ಪ, ನೀವ್ ಹೆಂಗ ಅಂತ್ರಿ ಹಂಗ.
ಈಗ ರೀ ಅವ ನಿಮ್ ಮುಂದ ಹೇಳಾಕ ಅಂಜಾಕತ್ತಾನ. ಒಂದ್ ಸ್ವಲ್ಪ ಕರೆದ್ ಮಾತಾಡ್ರಿ ಅವ್ನಿಗೆ. ಮಾತಾಡಿ ಏನ್ ಹತ್ತೈತಿ ಏನಿಲ್ಲ, ಅಲ್ಲಿ ಫೀ ಎಟ್ಟೈತಿ ಎಲ್ಲಾ ಕೇಳ್ಕೊಂಡು ಅವನಿಗೆ ಊರಿಗೆ ಹಚ್ಕೊಡ್ರಿ. ಬಂದಿಂದ ಅವ ಏನ್ ಮಾಡ್ತಾನ ಮಾಡ್ಲಿ, ನೀವು ಬ್ಯಾಡ ಅನ್ನಕ್ ಹೋಗ್ಬೇಡ್ರಿ ಅವನಿಗೆ.
ನಾ ಏನ್ ಬ್ಯಾಡ ಅಂದಿಲ್ಲ, ನಿನಕಿಂತ ಮೊದ್ಲು ನನಗೂ ಅದೇ ಆಸೆ ಅದ, ಅವ್ನಿಗೆ ಚಂದ ಸಾಲಿ ಕಲ್ಸು, ನನಗೂ
ಅದೇ ವಿಚಾರ ಬಗ್ಗೆನೇ ಮಾತಾಡತ್ತೀವಿ.
ಆಯ್ತಳ್ರಿ, ಅವ್ನಿಗೆ ಕರೀಲ್ರ, ಹಂಗಂದ್ರ ಕಳ್ಸ್ತೀನಿ ನೋಡ್ರಿ ಅವನಿಗೆ.
ಕರ್ಸು.
ಮಾತಾಡ್ರಿ ನೀವು.
ಮಲೆ ಮಲೆ ಅಂಜಾರ್ತ ನಾವು ಮಾತಾಡಕ ಜರ ಕರ್ಸ್.
ಹಾ, ಆಯ್ತ್.
ನೋಡು ಮೇಲಿನ ಬಗ್ಗೆ.
ಮಾತಾಡ್ರಿ, ಬಂದಾನ ನೋಡ್ರಿ.
ತಮ್ಮ.
ಬಂದ್ ಬಾ ಅಣ್ಣದ. ಮತ್ತೆ ಹೆಂಗೆ ಮಾಡ್ತಿಪ್ಪ ಹೇಳದ ಮುಂದೆ?
ಬೆಂಗಳೂರ್ದಾಗ ಸಾಲಿ ಕಾಲೇಜ್ ಚಲೋ ಐತತ್ತ, ಅದಕ್ಕ ಅಲ್ಲೇ ಹಚ್ಬೇಕಂತ ಮಾಡಿನಪ್ಪ.
ಹೌದಪ್ಪ. ನೋಡಪ್ಪ, ಈಗಿನ ವಾತಾವರಣ ಎಲ್ಲ ಸುಖ ಕಾಲ ಅದಾವು, ಚಂದ ಹೋಗಿ.
ಆಯ್ತಪ್ಪ, ನಿಮ್ಮ ಆಶೀರ್ವಾದ ಇದ್ದಂಗ.
ನಿಮ್ಮ ಅತ್ತೆ ನಿಮ್ಮ ಅಣ್ಣಂದ ಎಲ್ಲ ಹೆಸರು ತರೋ ನೀನೇ ಮಾಡೋಪ್ಪ.
ಆಯ್ತಪ್ಪ.
ಹಾಪ.
ಮಾಮಾರಿ, ಅವನ್ ಬಗ್ಗೆ ನೀವು ವಿಚಾರ ಮಾಡ್ಬೇಡ್ರಿ. ಬಂಗಾರ ಅಂತ ಮೈದನ ಅದಾನ್ರಿ ನಂದು. ಬಂಗಾರ ಒಳಗ್ ಕಸರು ಹೊಂಟೈತಿ, ನನ್ನ ಮೈದನ್ ಕಸರು ಹೊಂಡಂಗಿಲ್ಲ.
ಆಯ್ತು.
ನೀವ್ ಅದ್ ವಿಚಾರ ಬಿಟ್ಟು ಬಿಡ್ರಿ.
ಆಯ್ತು.
ಅವನಿಗೆ ಏನದ, ಅವ ಕಲಿತೀನಿ ಅನ್ನಕತ್ತಾನ್ರಿ.
ಕಲೀಲಿ.
ಕಲೀಲಿ.
ಕಲೀಲಿ ಅವ.
ಹಾ, ನಮಗ ಅದು ಒಂದೇ ದೊಡ್ಡ ಆಸೆ ರೀ, ಅವನೇ ಒಂದ್ ದೊಡ್ಡ ಆಸೆ ರೀ ನಮಗ. ನಮಗ ಆಸ್ತಿ ಅಂತಸ್ತ ಏನೂ ಬ್ಯಾಡ್ರಿ, ನಮ್ ಮಗ ಇದ್ದಂಗ್ರಿ ಅವ.
ನೋಡಪ್ಪ ವಿನೋದ, ನಿಮ್ಮ ಅಣ್ಣಂತರು ಬಾಳ ಬಡದಾಡ್ತಾನ ಹೊಲದಾಗ, ಹೆಂಗ್ ಬಡದಾಡ್ತಾನ ಹೆಂಗಿಲ್ಲ ಗೊತ್ತಿದ್ ಮಾತಿ ಅದ.
ನಿಮ್ದು ಕಷ್ಟ ನೋಡಿ ನನಗೂ ಕಳ್ ಚುರುಕ್ ಅನ್ಲಾತಿತ್ತಪ್ಪ.
ಅದ್ರ ಸಂಬಂಧಪ್ಪ ನಿನಗ ಅವ್ರು ನಿಮ್ಮ ಅಣ್ಣ ಅತ್ತಿಗೆನ ಸಾಥ್ ಕೊಟ್ಟಾರ ಅವ್ರ ಸದ್.
ಆಯ್ತಪ್ಪ.
ನನಗೂ ಬಿಟ್ಟಿರೋದು ಹೌದು ಖರೆ, ಆದ್ರೆ ನಿನ್ನ ಆಸೆನಂತ ಏನ್ ಮಾಡ್ಲತ್ತಿಲ್ಲ, ಮಾಡು. ಅದ್ರ ಸಂಬಂಧ ಏನೈತಿ.
ಆಯ್ತಪ್ಪ.
ಆಯ್ತಾಳ್ರಿ.
ಫೀಸ್ ಅದು ಕೇಳ್ಕೊಂಡಿಲ್ಲ ಎಲ್ಲ ಅದ್ರದ್ದು?
ಅದು ಏನ್ ಬೇಕು ನಿಮ್ಮ ಅಣ್ಣ?
ಫೀಸ್ ಕೇಳಿಲ್ಲ, ಕಾಲೇಜ್
ಫೀಸ್ ಕೇಳೇನ.
ಎಲ್ಲ 1.5 ಲಕ್ಷ ಹೇಳ್ಯಾರ.
1.5 ಲಕ್ಷ ರೂಪಾಯಿ ಹೇಳ್ಯಾರ ಅವರು.
ಈಗ ಒಂದು ಕೊಡ್ತೀನಂತ ಒಯ್ಯಾಕತ್ತಿ, ಒಯ್ದು ಅಡ್ಮಿಷನ್ ಮಾಡು.
ಇದು ರೀ.
ನಮ್ಮ ಇವ ಅದಲ್ಲ, ನಮ್ಮ ಸಂಗಣ್ಣದಲ್ಲ, ಸಂಗಣ್ಣ ಮಗ ಅಲ್ಲೇದಂತಲ್ಲ ವಿಶಾಲ.
ಹ್ಮ್, ಹೌದು, ವಿಶಾಲ್ ಅಲ್ಲೇ ಅದಂತ.
ಅವ್ರ ಅದಲ್ಲ, ಅವ ನೀವು ಕೂಡ ಜೋಡ್ ಹಾಕಿರಿ, ಅಲ್ಲೇ ಚೆನ್ನಾಗಿರ್ರಿ, ಅದನ್ನ ಚೆನ್ನಾಗಿ ಕಾಲೇಜ್ ಕಲಿಕೊಂಡು.
ಇಲ್ಲಿ ಕೇಳ್ರಿ, ಅವನಿಗೆ ಹೋಲಾಕ ಒಂದ್ ಜರ ಬುತ್ತಿ ಪತ್ತಿ ಮಾಡ್ತೀನಿ ನಾ.
ಮಾಡ್, ಮಾಡ್, ಜಲ್ದಿ ಮಾಡು.
ಅವ್ನಿಗೆ ಏನ್ ಹತ್ತದ ಏನಿಲ್ಲ ಬಜಾರ್ಕ್ ಹೋಗ್ರಿ, ಒಂದ್ ಸ್ವಲ್ಪ ಅವ್ನಿಗೆ ಚಂದನು ಅರಿಬಿ ಪರಿಬಿ ಕೊಡ್ಸ್ಕೊಂಡ್ ಬರ್ರಿ. ನಾ ಆಟತನ ಬುತ್ತಿ ಮಾಡ್ತೀನಿ ಅವ್ನಿಗೆ.
ನಾನು ಬ್ಯಾಂಕಿನ ರೊಕ್ಕ ತಗೊಂಡ್ಬರ್ತೀನಿ, ಮತ್ತೆ ರೊಕ್ಕ ಬೇಕಲ್ಲ.
ಹಾ, ತಕೊಂಬರ್ರಿ.
ಮನೆ ಸೊಸೈಟಿ.
ತಯಾರಾಗು ಹಂಗ ಜರ ಮ್ಯಾನೇಜರ್ ಫೋನ್ ಹಚ್ಕೋತ ಮಾಡ್ಕೋತ.
ಆಯ್ತಪ್ಪ.
ಆಯ್ತಪ್ಪ.
ಯಪ್ಪ, ನಾನು ಸ್ವಲ್ಪ ರೊಕ್ಕ ತಗೊಂಬರ್ತೀನಿ, ಅವ್ನಿಗೆ ರೊಕ್ಕ ಬೇಕಲ್ಲ ಬ್ಯಾಂಕ್.
ಆಯ್ತಪ್ಪ, ತಕೊಂಡ್ ನಿನಗೇನ್ ರೆಡಿ ಆಗ್ತಿ ಆಗು.
ಸ್ವಲ್ಪ ರೊಕ್ಕ ಅಂತ ತೊಗೊಂಬಂದಿನಿ, ಹೋಲೆವ ಬಂದ ತಮ್ಮನು.
ಹೊಂಟನ್ ನೋಡ್.
ಈಗ ತಮ್ಮ, ಇದು ರೊಕ್ಕ ತಗೋ, ಚಂದ ಸಾಲಿ ಕಲಿ ಬಾ.
ಹೋಗ್ ಬರ್ತೀನಪ್ಪ.
ಹಾ.
ಹೋಗ್ ಬರ್ತೀನಪ್ಪ.
ಏ, ಬೇಡ.
ಫೋನ್ ಅದ ಹಚ್ಕೋತಿರು ವಿನೋದ.
ಹಾ, ಆಯ್ತು.
ಚಂದ ಸಾಲಿ ಕಲಿಯಪ್ಪ.
ಹಾ, ಆಯ್ತು.
ಹಾ.
ನೋಡಪ್ಪ, ಅಲ್ಲಿ ಹೋಗಿರ್ತಿ. ಏನ್ ಚಂದ ಸಾಲಿ ಕಲಿ ಕಲಿ.
ಆಯ್ತಪ್ಪ.
ಊರ್ ಊರಾ ಊರಿ ದೋಸ್ತಿ ಮಾಡಾಕ್ ಹೋಗ್ಬೇಡ. ನಿಮ್ಮ ಅಣ್ಣ.
ಚಂದ ಸಾಲಿ ಕಲಿಪ್ಪ. ಹೋಗೋಣ ಮುಟ್ಟನ ಫೋನ್ ನೋಡಿ.
ಎಲ್ಲಿ ಹೋಗ್ ಬರ್ತೀನ್ರಿ.
ಹಾ, ಹೋಯ್ ಬಾ.
ಮುಟ್ಟನ ಫೋನ್ ಹಚ್ಚಿ. ಹೋಯ್ ಬಾ.
ಹೋಗಣ ಫೋನ್ ಹಚ್ ವಿನೋದ.
ಹಾ, ಆಯ್ತ್ರಿ.
ಹಾ, ಹೋಯ್ ಬಾ.